ಅಧಿಕಾರಿಗಳು ಹೇಳಿದ್ದಾರೆ. ಅದಕ್ಕೆ ನಾವು ಗೌರವ ಕೊಡ್ತೀವಿ ಕಂದಾಯ ಅಧಿಕಾರಿಗಳಿಗೆ. ಇನ್ನು ಕೇವಲ 15 ದಿನದಲ್ಲೇ ಐತೆ. ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಪಲ್ಲಿ ಗ್ರಾಮಸ್ಥರಿಂದ ಉಗ್ರವಾದಂಥ ಹೋರಾಟವನ್ನು ತಾಲೂಕು ಕಚೇರಿ ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ನಾನು
ಕೇಳಿದ್ರೆ 15 ದಿನ ಟೈಮ್ದಲ್ಲಿ ಏನಾರ ಮಶಾನ ಆಗಿಲ್ಲ ಅಂದರೆ ಯಾರು ಸತ್ತೋದ್ಬೇಡ. ಏನು ಸತ್ತೋದ್ರೆ ಮತ್ತೆ ದಾನ ಮಾಡಕ್ಕೆ ಬಿಡಲ್ಲ. ಮಶಾನ ನೋಡೋವರೆಗೂ ದಾನ ಊರಲ್ಲೇ ಇರ್ತದೆ. ಅದು 100% ಊರವರೆಲ್ಲ ಒಗ್ಗಟ್ಟಾಗಿದ್ದೀವಿ. ನಮ್ಗೆ ಮಶಾನ ಬೇಕಾ? ರಾಜಕೀಯ ಏನಿದೆ ಏನೇನು ಆಗೋಗ್ಲಿ, ನಮ್ಗೆ ರಾಜಕೀಯ ಅವಸರ ಇಷ್ಟ ಇಲ್ಲ, ಮಶಾನ ಬೇಕು. ಈ ಸಲ ಏನಾದರೆ ನಾವು ಮಾತ್ರ ದಾನ ಬಿಡಲ್ಲ. ಮಶಾನ ತೋರಿಸೋವರೆಗೂ ಏನ ಊರಲ್ಲೇ ಇರ್ತದೆ.
ಮಾಡಲ್ಲ ಈ ಸಲ.
ಮಶಾನಕ್ ಜಾಗ ಇಲ್ಲ, ಸತ್ರ ಜಾಗ, ಈ ಮನುಷ್ಯನ ಜಾಗ ಇಲ್ಲ ನಮ್ಗೆ ಇವಾಗ. ಎಮರ್ಜೆನ್ಸಿ.
ಅದೇ ಕೊಡಿ ನೀವು.
ಕೆರೆ ತುಂಬಾಗಿದೆ.
ನಾವು ಬಂದ್ವಿ ಓದ್ವಿ ಅಂದ್ರೆ ಆಗೋಗುತ್ತೆ ಸರ್ ಇಲ್ಲಿ. ನೀವು ಈಗ ನೀವು ಅಧಿಕಾರಿಗಳು ಬಂದು ಏನು ಕೊಟ್ಟಿದ್ದೀರೋ ಅದು ಕೊಡಿ.
ಇವ್ರು ಏನ್ ಮಾಡಿದಾರೆ ಅದ್ರ ಪ್ರಕಾರ ಕೊಡಿ.
ಇಲ್ಲಾಂದ್ರೆ ನಮ್ಮ ಮಶಾನಕ್ ಜಾಗ ಕೊಡಿ ನೀವು ಅಷ್ಟೇ. ಮಶಾನ ಜಾಗ ಕೊಡಿ ಗೌರ್ಮೆಂಟ್ ಅವರು.
ಜಾಗ ಇದ್ರೆ ಮಾಡ್ತಾ ಇರ್ಲಿಲ್ಲ, ಇದು ಯಾಕೆ?
ಅದೆಲ್ಲ ನೋಡಿದ್ದಾರೆ ಸರ್. 15 ದಿವಸ ಒಳಗಡೆ ದಯವಿಟ್ಟು ಸ್ಮಶಾನ ಕೊಡಿ, ಇಲ್ಲಾಂದ್ರೆ ನಾವು
ಏನಿಲ್ಲ ಸರ್, ಮೊನ್ನೆ ಸತ್ತೋದ್ಮೇಲೆ ನೀರೆಲ್ಲ ಹಾಕಿ
ಯಾಕಂದ್ರೆ ಸಮಸ್ಯೆ ಐತೆ ಪಾಪ. ಒಂದ್ ತಿಂಗಳಿಂದ ನಾನು ಹೋರಾಟ ಮಾಡ್ತಿರೋದು ಈ ಗ್ರಾಮಕ್ಕೆ ಸ್ಮಶಾನಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ದಯವಿಟ್ಟು 15 ದಿನ ಒಳಗಡೆ ಸಮಸ್ಯೆ ಬಗೆಹರಿಸ್ಕೊಡಿ.
15 ದಿವಸ ನಾವು ಹೇಳಿದ್ವಿ, ಮಾಡ್ಕೊಡ್ತೀವಿ.
ಸರಿ ಅಣ್ಣ, 15 ದಿನ ನೋಡೋಣ.
కావాల ఊరు గురించి ఏం మాకేం తొందరలే. తిరిండిలు అన్ని బాగా సౌకర్యాలు బాగున్నాయి. మాకు మశానం కావాలంట. మేము పోరాడుతుండేది అంతే.
ಸತ್ತೋದ್ರೆ ಹಾಕೊಳಕ್ ಜಾಗ ಇಲ್ಲ.
ఈ పోరాటం అంటే 40 ఏండ్లు కరెక్ట్ గా నా పెండ్లై 40 ఏండ్లు, 40 ఏండ్లు అంటే మశానమే లేదు. ఎత్తుకొని పోవాలా, ఏడో చెరువులో వేయాల నీళ్ళ. చెరువు నిండుకుంటే మాకు మశానం లేదు.
ಮಾತಾಡ್ತೀನಿ.
ಬೇಕು ಸ್ಮಶಾನ ಇಲ್ಲ ಊರಲ್ಲಿ. ನಮ್ಗೆ ಅನುಕೂಲ ಇಲ್ಲ. ಸತ್ತೋದ್ರ ಎತ್ಕೊಂಡು ಕೆರೆಯಲ್ಲಿ ಹಾಕ್ತಿವಿ. ಪೂಜೆ ಏನು ಮಾಡೋಕ್ಕಾಗಲ್ಲ ನಾವು. ನಮ್ಗೆ ರಕ್ಷಣೆ ಮಾಡ್ಕೊಡ್ಬೇಕು.
ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಏನು KGF ತಾಲೂಕಿನ ಬೇತಮಂಗಲ ಹೋಬಳಿಯ ಟಿಗೋಲಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಐಪಲ್ಲಿ ಗ್ರಾಮದ SC ST ಜನಾಂಗಕ್ಕೆ 2 ಎಕರೆ ಜಮೀನನ್ನು ಸ್ಮಶಾನಕ್ಕೆ ಮಂಜೂರು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಒಂದು ತಿಂಗಳಿಂದ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಸತತವಾಗಿ ಹೋರಾಟ ಮಾಡ್ತೈತೆ. ಆ ಒಂದು ಸಂದರ್ಭದಲ್ಲಿ ಏನು ನಾವು ಕೂಡ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಗ್ರಾಮ ಪಂಚಾಯತಿ ಕೂಡ ಒಂದು ಮನವಿ ಕೊಟ್ಟಿದ್ವಿ. ಏನಂದರೆ ಈ ರೀತಿ ಸಮಸ್ಯೆ ಇದೆ, ಇಲ್ಲಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲ, ಒಂದು 2 ಎಕರೆ ಜಮೀನು ಮಂಜೂರು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಯಿಂದ ತಹಶೀಲ್ದಾರ್ ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸುಮಾರು ಏನು 15 ದಿನ ಹಿಂದ್ಗಡೆ ಕೂಡ RI ಆಗಿರ್ಬೋದು, VA ಬಂದುಬಿಟ್ಟು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ರು. ಅವತ್ತು ಸಹ ನಾವೊಂದು ಪತ್ರಿಕೆ ಹೇಳಿಕೆ ನೀಡಿದ್ವಿ. ಇವತ್ತೇನೆಂದರೆ ಎಲ್ಲ ಕಂದಾಯ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಏನು ಸರ್ವೆ ಮಾಡುವ ಅಧಿಕಾರಿಗಳು ಬಂದು ಇಲ್ಲೆಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಇನ್ನೂ ಶಾಶ್ವತವಾಗಿ ನಮ್ಗೆ ಪರಿಹಾರ ಸಿಕ್ಕಿಲ್ಲ. ನಾವು ಕೇಳ್ತಾ ಇರೋದೇನೆಂದರೆ ಈ ಗ್ರಾಮಕ್ಕೆ SC ST ಜನಾಂಗಕ್ಕೆ 2 ಎಕರೆ ಜಮೀನನ್ನು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಮಂಜೂರು ಮಾಡಿಕೊಡ್ಲೇಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಸತತವಾಗಿ ಹೋರಾಟ ಮಾಡ್ತೈತೆ. ಇವಾಗ ಕೇವಲ ಕಾಟಾಚಾರಕ್ಕೂ ಬಂದರೋ ಏನಾದರೂ ಅವ್ರ ಮನಸ್ಸಲ್ಲಿ ಏನಾದರೂ ಬೇರೆ ಉದ್ದೇಶ ಇಟ್ಕೊಂಡು ಬಂದರೋ ಗೊತ್ತಿಲ್ಲ ಅದು.
ಆದರೆ ನಮ್ಗೆ ನೋಡಿಸ್ದಂಗೆ ಇವ್ರು ಸರ್ವೆ ಮಾಡ್ದಂಗೆ ನಾವು ನೋಡಲಿ, ಜನರು ನೋಡಲಿ ಅಂತ ಹೇಳ್ಬಿಟ್ಟು ಬಂದು ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಇಲ್ಲಿ ಶಾಶ್ವತವಾಗಿ ಪರಿಹಾರ ಸಿಗ್ತಾ ಇಲ್ಲ. ಏನು ಕಂದಾಯಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಏನೋ ಒಂದು 15 ದಿನ ಕಾಲಾವಕಾಶ ಕೊಡಿ, ನಾವು ಶಾಶ್ವತವಾಗಿ 2 ಎಕರೆ ಜಮೀನನ್ನು ಮಂಜೂರು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಂದಾಯ ಅಧಿಕಾರಿಗಳು ಹೇಳಿದ್ದಾರೆ. ಅದಕ್ಕೆ ನಾವು ಗೌರವ ಕೊಡ್ತೀವಿ ಕಂದಾಯ ಅಧಿಕಾರಿಗಳಿಗೆ. ಇನ್ನು ಕೇವಲ 15 ದಿನದಲ್ಲೇ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಪಲ್ಲಿ ಗ್ರಾಮಸ್ಥರಿಂದ ಉಗ್ರವಾದಂಥ ಹೋರಾಟವನ್ನು ತಾಲೂಕು ಕಚೇರಿ ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಎಲ್ಲ ನಮಸ್ಕಾರ. ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಸೇರಿದ ಐಪಲ್ಲಿ ವಿಲೇಜು ಸುಮಾರು ವರ್ಷಗಳಿಂದ ಮಶಾಣ ಇಲ್ಲ. ಕೆರೆಯಲ್ಲಿ ಆಗ್ತಾಯಿದ್ರು. ಇವಾಗ ಕೆರೆ ತುಂಬೋದ್ರೆ ಪಾಪ ಎತ್ಕೊಂಡು ಹಾಕೋಕ್ಕೂ ಮಶಾಣ ಇಲ್ಲ. ಅದೇ ನಾವು ಒಂದ್ಸಲ ಕೇಳಿದ್ವು, ಎಲ್ಲ ನ್ಯೂಟೌನ್ ಹತ್ರ 16 ಗುಂಟೆ ಕೊಟ್ಟಿದ್ದು ಅಂದರು. ನಾವು 16 ಗುಂಟೆ ಮೊನ್ನೆನೇ ನಾವು ನೋಡಿದ್ದು, ಮೊನ್ನೆ ಹೋಗಿ ನೋಡೋದಕ್ಕೆ 2 ಕಿಲೋಮೀಟರ್ ಹೋಗೋಕ್ಕಾಗುತ್ತಾ ಇಲ್ಲ. ಅದೇ ಒಂದು ತಿಂಗಳಲ್ಲಿ ಜೆ ಬಿ ಶ್ರೀನಿವಾಸ ನಮ್ಮೂರಿಗೆ ಹುಡುಗರು ನಮ್ಮ ಎಲ್ಲ ಬಂದು, ನಾನು ಅವತ್ತಿರಿ ಊರಲ್ಲಿದ್ದೆ, ನಂಗೆ ಫೋನ್ ಮಾಡಿದ್ರು, ಊರಲ್ಲಿಲ್ಲ ಅಪ್ಪ ಮಾತಾಡ್ರಪ್ಪ ಅಂದರು. ಶಾಲೆ ಹತ್ರ ಬಂದು ಒಂದು ಸಭೆ ಮಾಡಿ, ಏನಪ್ಪ ಹಿಂಗೆ ಇಷ್ಟು ಶ್ರಮ ಆಗಿದೆ ಏನಿಲ್ಲ ಅಂತ. ಇಲ್ಲ ಸರ್, ನಾವು ಹೇಳಿದ್ವಿ, ಲೆಟ್ರ್ ಕೊಟ್ಟಿದ್ದೀವಿ, ನಾನು RI ಕೊಟ್ಟಿದ್ದೀನಿ, 3 ಸಲ ಕೊಟ್ಟಿದ್ದೀನಿ, ಆಗಿದೆ ಆಗಿದೆ ಅಂದರು. ಇವಾಗ ಮೊನ್ನೆ ಬಂದ ಮೇಲೆ ಡೀಟೇಲ್ ಗೊತ್ತಾಯಿತು, 16 ಗುಂಟೆಯಲ್ಲಿ ನ್ಯೂಟೌನ್ ಹತ್ರ ಆಗಿರೋದು. ನ್ಯೂಟೌನ್ ಹತ್ರ 16 ಗುಂಟೆ, 16 ಗುಂಟೆ ಮಶಾನ ಆಗುತ್ತಾ? ಆಗಲ್ಲ. ಅದು ಕೆರೆ ತುಂಬೋಗಿದೆ. ಬಂದಿದ್ದು ಮೊನ್ನೆ RI secretary ಬಂದು ಪರಿಚಯ ಮಾಡಿದ್ರು, ಮಾಡಿ ಹೋದರು. ಇವತ್ತು ಅದೇ ತಹಸೀಲ್ದಾರ್ ಮೇಡಮ್ ಲೆಟ್ರ್ ಹಾಕಿದ್ರು, ಪಂಚಾಯತ್ಗೆ ಹಾಕಿದ್ರು, ಮತ್ತು ಊರಿಗೆ ಲೆಟರ್ ಬಂದಿತ್ತು. ಊರು ಗ್ರಾಮಸ್ಥರು ಅಕ್ಕ ತಂಗಿ ಎಲ್ಲರೂ ಇದ್ದೀವಿ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಯಾರೋ ಒಬ್ಬರು ನಮ್ಗೆ ಮಶಾನ ಬೇಡ ಅಂದರೆ ನಾವು ಕೆರೆಯಲ್ಲೇ ಹಾಕ್ತೀವಿ ಅಂದರೆ ಅದು ನಡೆಯೋಕ್ಕಾಗಲ್ಲ. ಮಶಾನ ಕೆರೆ ತುಂಬೋಗಿದ್ರೆ ಎಲ್ಲಿ ಹಾಕೋಕ್ಕಾಗುತ್ತೆ? ಅದು ನಡೆಯಲ್ಲ. ಒಬ್ರಿಗಾಗ ಎಲ್ರಿಗೂ ಆಗಬೇಕು. ಅದು ರಾಜಕೀಯ ಮಾಡಬಾರ್ದು. ಮಶಾನಕ್ಕೆ ಮಾತ್ರ ಯಾರು ರಾಜಕೀಯ ಮಾಡಿದ್ರೆ ಅದು ಲಾಯಕ್ಕಿಲ್ಲ. ನಾನು ರೇಡಿಯೋಗೆ ಹೇಳ್ತೀನಿ, ಮಶಾನಕ್ಕೆ ಅಡ್ಡ ಬಂದರೆ ಲಾಯಕ್ಕಿಲ್ಲ ಅದು. ಅದಕ್ಕೆ 2 ತಿಂಗಳಿಂದ ಹೋರಾಟ ಜೆ ಬಿ ಶ್ರೀನಿವಾಸ್ ಮಾಡ್ತಾ ಇದ್ದಾರೆ. ಇವಾಗ ಕೇವಲ 15 ದಿನ ಟೈಮ್ ಕೊಟ್ಟಿದ್ದಾರೆ. 15 ದಿನದಲ್ಲಿ ನಮ್ಗೆ ಮಶಾನ ಏನನ್ನ ಗುರುತು ಮಾಡಿ ಆ JCBಯಲ್ಲಿ ಆಗಿಲ್ಲ ಅಂದರೆ ಶ್ರೀನಿವಾಸ್ ಹೇಳ್ದಂಗೆ ಊರವರೆಲ್ಲ ಟೆಂಪೋ ಮಾಡ್ಕೊಂಡು ತಾಲೂಕು ಧರಣೆ ಉದ್ದ ಹೋರಾಟ ಮಾಡ್ತೀವಿ. ಅದಕ್ಕೆ ನಾವು ಸಿಬ್ಬಂದಿ ಊರು ಗ್ರಾಮಸ್ಥರೆಲ್ಲ ಹೋಗ್ತೀವಿ. ನಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಹೋಗ್ತೀವಿ. ನಮಗೆ 15 ದಿನದಲ್ಲಿ ಮಶಾನ ಬೇಕು, ಗುರುತು ಜಾಗ ಫಿಕ್ಸ್ ಮಾಡಬೇಕು. ಅವತ್ತು ಇವತ್ತು ಹೋಗಿದ್ರೆ ಇವತ್ತು ಕೇಳಿದ್ರು ಯಾರೋ ಗೌರ್ಮೆಂಟ್ ಅಫಿಷಿಯಲ್ ಬಂದ ಮೇಲೆ ನಾವು ಒಂದು ಗೌರವ ಕೊಡಬೇಕು. ನೋಡಪ್ಪ ನಾವೆಲ್ಲ ಲಲಿತ ಮಾಡಿದ್ದೀವಿ, ಸೀನ್ ಹೇಳ್ದಂಗೆ ನೀನು ಕಾಟ್ಕಸ ಮಾಡಿದೆ ಮತ್ತು ಏನೇ ಮಾಡಿದೆ ಗೊತ್ತಿಲ್ಲ, ಮಾಡ್ಕೊಂಡು ಹೋದ್ರು. ಇಲ್ಲ ನಂಗೆ ಬರ್ಕೊಂಡು ಇಷ್ಟಂತ ಅಳತೆ ಬೇಕು ಅಂದರು, ಬರ್ಕೊಂಡು 15 ದಿನ ಅದೇನೇ ಟೈಮ್ ಕೊಟ್ಟಿದ್ದೀವಿ. ದಯವಿಟ್ಟು 15 ದಿನ ಅವಕಾಶ. ಆಮೇಲೆ ನಾವು JCB ಏನು ಬೇಕು, ಪಂಚಾಯತಿಯಿಂದ ಏನು ಬೇಕೋ ಅವಸ್ಥೆ ಮಾಡ್ತೀವಿ. ಅವತ್ತು ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ನಮ್ಗೆ ಬೇಕೇ ಬೇಕು.